ಮಾತಾರೆ ಅಂಥೇಳಿ ದೇವಸ್ಥಾನ ಇದೆ, ಸಪ್ತಮಾತೆರ ಟೆಂಪಲ್.
ವಾರಕ್ಕೆ 15 ದಿವಸಕ್ಕೆ ಒಂದು ಟೈಮ್ ಬರ್ತಾ ಇರ್ತೀವಿ.
ಆಗಿನ ಕಾಲದಲ್ಲಿ ಕಾಲರ ಪ್ಲೇಗ್ಗಳು ಬಂದು ಜನಗಳು ವಲಸೆ ಹೋಗ್ಬೇಕಾದ್ರೆ ಜಡೆ ಸ್ವಾಮಿಗಳು ಅಂತ ವಾಸವಾಗಿ ಅವರು ಎತ್ತಿನ ಗಾಡಿನಲ್ಲಿ ಕಲ್ಲಿನ ಚಪ್ಪಟಿ ಇಡಿಸ್ತಾರೆ. ವಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭೂತೋ ಮೇ ಸದಾ. ಯಜಮಾನಸ್ಯ ಆಯುಷ್.
ಬೆಳಗ್ಗೆನೆ ನಮ್ಮ ಹೊಸಕೋಟೆ ಹತ್ರ ಸಪ್ತ ಮಾತಾರೆ ಅಂಥೇಳಿ ದೇವಸ್ಥಾನ ಇದೆ. ಆ್ಯಕ್ಚುಲಿ ಇಲ್ಲಿ ಯಾರಿಗೆ ಮಕ್ಕಳಾಗೋದಿಲ್ಲ, ಆಮೇಲೆ ಯಾವುದೇ ಥರ ಕಷ್ಟ ಕಾರಣ ಏನೇ ಇದ್ದರೂ ಕೂಡ ಇಲ್ಲಿ ಪರಿಹಾರ ಆಗ್ತಂತೇಳಿ ಸಾಕಷ್ಟು ಜನ ಬರ್ತಾರೆ. ಅಂದ್ರೆ ನಮ್ಮ ಈ ಕಡೆಯಿಂದ ಈಗೀಗ ಮೊದಲೆಲ್ಲ ಜನ ಕಡಿಮೆ ಬರ್ತಿದ್ರು, ಈಗೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ಹಾಗೆ ಮೊದಲು ಯಾವಾಗಪ್ಪ ಅಂದ್ರೆ 2 ವರ್ಷದಿಂದ ಬಂದಿದ್ವಿ ಇಲ್ಲಿ. 2 ವರ್ಷದಿಂದ ಇಷ್ಟೊಂದು ಜನ ಬರ್ತಿರ್ಲಿಲ್ಲ. ಅದಕ್ಕೆ ನಾವು ಇವತ್ತು ಅರ್ಲಿ ಮಾರ್ನಿಂಗ್ 6 o'clockಗೆ ಬಂದ್ಬಿಟ್ಟಿವಿ. ವೆದರ್ ನೋಡ್ಬೋದು, ಸಖತ್ತಾಗಿದೆ ಮಾತ್ರ ವೆದರ್. ಫುಲ್ಲು ಫಾಗ್, ಏನೂ ಕಾಣ್ತಾ ಇಲ್ಲ. ವೆದರ್ ಮಾತ್ರ ಸೂಪರ್ ಆಗಿದೆ. ಆ್ಯಕ್ಚುಲಿ ಬೆಂಗಳೂರು ಹೊರವಲಯ ಅಂದ್ರೆ ಬೆಂಗಳೂರಿಂದ ಹೊರಗೆ ಅಂತ ಹೇಳ್ಬೋದು ಇದು ಸಪ್ತಮಾತೆ ಟೆಂಪಲ್ಲು. ನೋಡಿ, ಇಲ್ಲಿ ಕಲ್ಯಾಣಿ ಕೂಡ ಇದೆ, ಕಾಣ್ತಾ ಇರ್ಬೋದು ನಿಮಗೆ. ಇದು ದೇವಸ್ಥಾನದ ಕಲ್ಯಾಣಿ. ಈಗೂ ಸುತ್ತಮುತ್ತ ಹೊಲಗಳು ತೋಟಗಳೆಲ್ಲ ಮಾಡಿದ್ದಾರೆ. ಈಗ ಇಲ್ಲೇನೇನು ಕಮರ್ಷಿಯಲ್ ಆಗಿಲ್ಲ. I think ಮುಂದೆ ಒಂದು ದಿವಸ ಗ್ಯಾರಂಟಿ ಕಮರ್ಷಿಯಲ್ ಮಾಡಿಬಿಡ್ತಾರೆ ಇದನ್ನು ಕೂಡ. ಜನ ಆಲ್ರೆಡಿ ನೋಡಿ ಇಲ್ಲೇನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇದೆ, ಏನೋ ಸಮಥಿಂಗ್ ಏನೋ ನಡೀತಾ ಇದೆ. ನಿಮ್ಮ ದೇವಸ್ಥಾನದ ಒಂದು ಹೊರಗಿಂದ ಒಂದು ದೃಶ್ಯ ಅಂದರೆ ಒಂದು ನೋಟ ತೋರಿಸ್ತೀನಿ. ಇದು ದೇವಸ್ಥಾನ ಎಂಟ್ರೆನ್ಸ್ ಇದು, ಅಂದರೆ ದೇವಸ್ಥಾನ ಬರೋ ರೋಡು. ಆ್ಯಕ್ಚುಲಿ ಮೊದಲು ರೋಡ್ ಇರಲಿಲ್ಲ, ನಾವು ಬಂದಾಗ ಒಂದು 2-3 ವರ್ಷ ಹಿಂದ್ಗಡೆ ನಾವು ಬಂದಿದ್ವಿ ಇಲ್ಲಿ, ಆ ರೋಡ್ ಇರಲಿಲ್ಲ. ಬಟ್ ಈಗೆಲ್ಲ ರೋಡ್ ಸರಿಯಾಗಿ ಮಾಡಿದ್ದಾರೆ. ನೀವು ರೈಲ್ವೆ ಸ್ಟೇಷನಿಂದ ಬರ್ಬೇಕಂದ್ರೆ ಬಹಳಷ್ಟು ದೂರ ಆಗ್ತದೆ. ಇಲ್ಲಿ KR ಪುರದಿಂದ ಇಲ್ಲಿ ಬರಬೇಕಪ್ಪ ಅಂದ್ರೆ ಇಲ್ಲಿ ನೀವು ಅಂದರೆ ಹೊಸಕೋಟೆ ಅಂಥೇಳಿ ಹೊಸಕೋಟೆ ರೂಟ್ ಅಂತ ಹಾಕಿ, ಇಲ್ಲಾಂದ್ರೆ ಹೊಸಕೋಟೆ ರೂಟ್ ಮ್ಯಾಪಲ್ಲಿ ಸಪ್ತಮಾತೆಯರ ಟೆಂಪಲ್ ಅಂತ ಹಾಕಿದ್ರೆ ನಿಮ್ಗೆ ರೂಟ್ ಮ್ಯಾಪಲ್ಲೇ ತೋರಿಸ್ತದ. ರೈಟ್, ಲೈಕ್ ಹೊಸಕೋಟೆಯಿಂದ ರೈಟ್ ಸೈಡ್ ಬರ್ಬೇಕು ನೀವು. ರೈಟ್ ಸೈಡ್ ಬಂದ ತಕ್ಷಣ ಅಲ್ಲಿ ಸ್ವಲ್ಪ ಮುಂದೆ ಬಂದು ಇದು ಮಾಲೂರು ರೋಡ್ ಅಂತ ಬರ್ತದೆ. ಮಾಲೂರು ರೋಡಲ್ಲಿಂತ ನೀವು ಮಾಲೂರು ರೋಡಲ್ಲಿಂದ ಬಂದ್ರೆ ಮಾಲೂರು ರೋಡ್ ಇನ್ನೂ ಮುಂದೆ, ಅಂದ್ರೆ ಮಾಲೂರು ಇನ್ನೂ ಮುಂದೆ ಉಳೀತದೆ, ಬಹಳಷ್ಟು ದೂರ ಮಾಲೂರು ಇಲ್ಲಿಂದ. ಬಟ್ ಇಲ್ಲಿ ನೀವು ರೈಟ್ ಸೈಡಲ್ಲಿ ಬೋರ್ಡ್ ಹಾಕಿದಾರಲ್ಲ ಸಪ್ತಮಾತೆರ ಟೆಂಪಲ್ ಅಂತೇಳಿ, ಅಲ್ಲಿಂದ ನೀವು ರೈಟ್ ತೊಗೊಂಡ್ರೆ ಸಾಕು. ಇಲ್ಲಿ ಈಗ ರೋಡೆಲ್ಲ ಚೆನ್ನಾಗಾಗಿದೆ. ಮೊದಲೆಲ್ಲ ನಾವು ಬಂದಾಗ ರೋಡ್ ಮಡ್ ರೋಡ್ ಇತ್ತು, ಈಗ ರೋಡ್ ಮಾತ್ರ ಸರಿಯಾಗಿ ಮಾಡ್ಯಾರ. ಬರ್ಬೋದು ನೀವು ಆರಾಮಾಗಿ ಇಲ್ಲಿ. ನೋಡಿ, ಇದೇ ಸಪ್ತಮಾತೆರ ಟೆಂಪಲ್ ಕಾಣ್ತಾ ಇರ್ಬೋದು ನಿಮಗೆ. ಸಪ್ತಮಾತೆರ ಟೆಂಪಲ್ ಅಲ್ಲಿ ಹಿಂದೆ ಅದಲ್ಲ, ಅದು ಅಲ್ಲಿ ಮೇನ್ ದೊಡ್ಡ ಟೆಂಪಲ್. ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ದೀವಲ್ಲ, ಈಗಿನ್ನೂ ಪೂಜೆ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಪೂಜಾರಿ. ಸ್ವಲ್ಪ ಹೊತ್ತು ಆದ್ಮೇಲೆ ತೆಗಿಬೋದು. ಆರಾಮಾಗಿ ಒಂದೇ ಟ್ರಿಪ್ಪು ಕೂಡ ಬರ್ಬೋದು ನೀವು ಇಲ್ಲಿ ಕೂಡೋಕ್ಕೆ. ಆರಾಮಾಗಿ ಊಟ ಗೀಟ ತೊಗೊಂಡು ಬಂದರೂ ಕೂಡ ಸಖತ್ತಾಗಿದೆ ಮಾತ್ರ. ಎಲ್ಲ ಥರ ವ್ಯವಸ್ಥೆನೂ ಮಾಡಿದ್ದಾರೆ ಅವ್ರು ಇಲ್ಲಿ ಕೂತ್ಕೊಳ್ಳೋಕ್ಕೆ. ನೀರಿನ ವ್ಯವಸ್ಥೆನೂ ಕೂಡ ಇದೆ ಇಲ್ಲಿ, ಏನು ತೊಂದರೆ ಇಲ್ಲ, ನೀರು ಸಿಗ್ತದೆ ಇಲ್ಲಿ. ಸಪ್ತಮಾತೆರ ಟೆಂಪಲ್ಲು. ಇಲ್ಲಿ ಅದೇ ಏನಪ್ಪ ಅಂದ್ರೆ ಪ್ರತೀತಿ ಅಂದ್ರೆ ಯಾರಿಗೆ ಮಕ್ಕಳಾಗಲ್ಲ ಅವ್ರು ಬಂದಿಲ್ಲ ಹರಕೆ ಹೊತ್ಕೊಂಡ್ರೆ ಸಾಕು, ಮಕ್ಕಳಾಗ್ತಂತೇಳಿ ಪ್ರತೀತಿ ಐತಿ ಇಲ್ಲಿ.
ಸಪ್ತಮಾತೆ ರಥ ದೇವಸ್ಥಾನ ಗರ್ಭಗುಡಿ. ಇದು ಗರ್ಭಗುಡಿ.
ಮಾರಮ್ಮ, ಪಟ್ಟಾಲಮ್ಮ, ಭೂಪತಮ್ಮ, ಎಲ್ಲಮ್ಮ, ಕರಗದಮ್ಮ, ಸಮೇಲಮ್ಮ, 7 ಜನ ಅಕ್ಕ ತಂಗಿಯರು.
ಹಾಂ.
ಈ ದೇವರು ಉದ್ಭವದ ದೇವರು ಬಂದು, ಇದು ಉದ್ಭವ ದೇವರು. ಈ ದೇವರು ಉತ್ಸವದ ಮೂಲ ಬಂದು ಹುಟ್ಟಿದವರು ಬಂದು ಸೋಲೂರು.
ಓಕೆ.